Hi hello ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಕನ್ನಡ ಫಿಲ್ಮಾಲಜಿ, ನಾನು ನಿಮ್ಮ ವಿಶೇಷ್. ಈಗ ನಮ್ಮ ಜೊತೆ ಇದ್ದಾರೆ ಪೆಪೆಯಲ್ಲಿ ರಕ್ತದಲ್ಲಿ ನೆನ್ನ ನಂತರ ಈಗ ಕ್ಲಾಪ್ ಬೋರ್ಡ್ ಇಟ್ಕೊಂಡು andondittu kaala ಮುಖಾಂತರ ಬರ್ತಾ ಇದ್ದಾರೆ. ಎಸ್ vinay rajkumar welcome ಮಾಡ್ಕೊಳ್ಳೋ ಬನ್ನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, ಹೇಗಿದ್ದೀರಾ?
ಹೇಗಿದ್ದೀರಾ ಸರ್?
ಚೆನ್ನಾಗಿದ್ದೀನಿ,
ಹಬ್ಬ ಎಲ್ಲ ಹೇಗೆ ಸೆಲೆಬ್ರೇಟ್ ಮಾಡಿದ್ದೀರಿ ಸರ್?
ಎಲ್ಲ ಚೆನ್ನಾಗಿತ್ತು.
ಓಕೆ ಸರ್, andondittu kaala ಸರ್, ಈ ಟೈಟಲ್ ಕೇಳಿದ ತಕ್ಷಣ ಸರ್ ನಿಮಗೆ ಏನೇ ನೆನಪಾಗುತ್ತೆ ಸರ್? ನಿಮ್ಮ ಬಾಲ್ಯದ ಮೆಮೊರೀಸ್ ಎಲ್ಲ ತಗೊಂಡ್ರೆ ನಿಮ್ಮ ಕಾಲ ಹೇಗೆ ನೆನಪಾಗುತ್ತೆ?
ಹಾ, ನಮ್ಮ ಕಾಲ ಅಂದ್ರೆ ತುಂಬಾ ಹಿಂದೆ ಅಲ್ಲ, ಇವಾಗಲೇ. ಅಂದ್ರೆ ಏನು ನೆನಪಾಗುತ್ತೆ ಅಂದ್ರೆ ಫ್ಯಾಮಿಲಿ, ಆಮೇಲೆ ಚಿಕ್ಕ ವಯಸ್ಸಲ್ಲಿ ನಮ್ದು ಇವಾಗ ಈ ಮನೆ ಏನಂದ್ರೆ ಒಂದು ಹಳೆ ಮನೆ ಇತ್ತು. ಅಲ್ಲಿ ತಾತ, ಚಿಕ್ಕಪ್ಪ, ನಮ್ಮ ಅಜ್ಜಿ, ಆಮೇಲೆ ತುಂಬಾ ಕಸಿನ್ಸ್ ಎಲ್ಲರೂ ಸೇರ್ಕೊಂಡು ಇದ್ವಿ ಒಂದೇ ಮನೇಲಿ. ಸೊ ಆ ಮನೆ ನಂಗೆ ತುಂಬಾ ಜ್ಞಾಪಕಕ್ಕೆ ಬರುತ್ತೆ.
ಓಕೆ ಸರ್, ಏನಾದರೂ ಚಿಕ್ಕಪ್ಪ ಜೊತೆ ಅಜ್ಜ ತಾತಿ ಜೊತೆ ಏನಾದರೂ ತುಂಟಾಟ ಆಡಿದ್ದು ಏನಾದರೂ ಮೆಮೊರೀಸ್ ನೆನಪಿದೆಯಾ? ಅವ್ರ ಜೊತೆ ತುಂಟಾಟ ಆಡಿದ್ದು ಏನಾದರೂ ನೀವು ಚಿಕ್ಕ ವಯಸ್ಸಲ್ಲೇ ತುಂಬ ಏನಾದರೂ ಫನ್ನಿ ಇನ್ಸಿಡೆಂಟ್ ಮಾಡಿದಂತಂದು ಮಾಡ್ಬಿಟ್ಟು ಏನಾದರೂ ಬೈಸ್ಕೊಂಡಿದ್ದು ಆ ಥರದ್ದು ಏನಾದರೂ?
ಆ ಥರ ಏನು ಅಷ್ಟೊಂದು ಆ ಥರ ಏನಿಲ್ಲ, ಬಟ್ ತುಂಬಾ ಒಳ್ಳೆ ಟೈಮ್ ಕಳೆದ್ವಿ ಈ ಮನೆಯಲ್ಲಿ. ಒಟ್ಟಿಗೆ ಇಲ್ಲೊಂದು ಚಿಕ್ಕ ಒಂದು ಮಾವಿನ ಮರ ಇತ್ತು.
ಹ್ಞೂ
ಮಾವಿನ ಮರದ ಕೆಳಗಡೆ ಯಾವಾಗಲೂ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ವಿ.
ಹ್ಞೂ ಹ್ಞೂ ಹ್ಞೂ
ನಾನು, ನನ್ನ ತಮ್ಮ, ನಮ್ಮ ತಾತ ಎಲ್ಲರೂ ಕೂತ್ಕೊಂಡು ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ವಿ. ಆಮೇಲೆ ಸಾಕಷ್ಟು ಟೈಮ್ ಸ್ಪೆಂಡ್ ಮಾಡಿದ್ವಿ ಅವ್ರ ಜೊತೆ. ಸೊ ಆ ಥರ.
ಓಕೆ ಸರ್, ನಿಮಗೆ ಚೈಲ್ಡ್ಹುಡ್ಡಲ್ಲಿ ಇದ್ದಂಥ high school, school, colleges friends ಎಲ್ಲ ಈಗಲೂ ಕಾಂಟ್ಯಾಕ್ಟಲ್ಲಿ ಇದ್ದಾರಾ?
ಹೌದು, ನನಗೆ ತುಂಬ ಜನ ಫ್ರೆಂಡ್ಸ್ ಇನ್ನೂ ಕಾಂಟ್ಯಾಕ್ಟಲ್ಲಿದೆ. ನಾನು 3 ಸ್ಕೂಲಲ್ಲಿ ಓದಿದ್ದು.
ಹ್ಞೂ
ಫಿಫ್ತ್ ಸ್ಟ್ಯಾಂಡರ್ಡ್ವರೆಗೂ ಒಂದು ಸ್ಕೂಲು, ಆಮೇಲೆ 8th ಸ್ಟ್ಯಾಂಡರ್ಡ್ವರೆಗೂ ಒಂದು ಸ್ಕೂಲು, ಆಮೇಲೆ 10th ಸ್ಟ್ಯಾಂಡರ್ಡ್ವರೆಗೂ ಒಂದು ಸ್ಕೂಲು.
ಹ್ಞೂ
ಸೊ ಮೂರು ಸ್ಕೂಲಲ್ಲಿ ಓದಿದ್ದು. ಸೊ ನನಗೆ ತುಂಬ ಜನ ಫ್ರೆಂಡ್ಸ್ ಇದ್ದಾರೆ.
ಹ್ಞೂ
ಸೊ ಈಗ ನಾನು ಚಿಕ್ಕ ವಯಸ್ಸಲ್ಲಿ ಪೆಪ್ ಅಂದರೆ ನರ್ಸರಿಯಲ್ಲಿ ಯಾರು ನನ್ನ ಜೊತೆ ಓದಿದ್ರು, ಕುಣಾಲ್ ಅಂತ.
ಹ್ಞೂ ಹ್ಞೂ
ಸೊ ಈಗಲೂ ನನ್ನ ತುಂಬ ಒಳ್ಳೆ ಫ್ರೆಂಡ್, ನಾನು ಡೈಲಿ ಸಿಗ್ತೀನಿ ಅವನಿಗೆ.
ಓಕೆ ಸರ್, ಫ್ರೆಂಡ್ಸ್ ಜೊತೆ ಏನಾದರೂ ಮೆಮೊರೀಸ್ ನಿಮಗೆ ನಾನು ಲೈಫಲ್ಲೇ ನೋಡಿದಂಥ ಈ ಥರ ಫ್ರೆಂಡು ಯಾರೂ ಸಿಕ್ಕಿರಲಿಲ್ಲ, ಆ ಥರ ತುಂಬ ಕ್ಲೋಸ್ ಆಗಿರೋ ಒಂದು ಎಮೋಷ್ನಲ್ ಆಗಿರೋ ಒಂದು ಫ್ರೆಂಡ್ಸ್ ಅಂತ ಇರ್ತಾರೆ ಎಲ್ಲರಿಗೂ.
ಅದೇ ಹೇಳಿದ್ನಲ್ಲ, ಈಗ ಫ್ರೆಂಡ್ ಅಂದ್ರೆ ಈಗ ಕುಣಾಲೆ ತೊಗೊಂಡ್ರೆ ಅಷ್ಟು ತುಂಬಾ ನನ್ನ ಚಿಕ್ಕ ವಯಸ್ಸು ನರ್ಸರಿಯಲ್ಲಿ ಇದ್ದಾಗ್ಲಿಂದನೂ ಅವನ್ ನನಗೆ ತುಂಬಾ ಕ್ಲೋಸು.
ಓಕೆ
ಆಮೇಲೆ ಆವಾಗ ಹೆಂಗಿದ್ವಿ ಇವಾಗಲೂ ಅದೇ ಥರ ಇದ್ವಿ. ದಿನ ಮೀಟ್ ಮಾಡ್ತೀವಿ, ಎಲ್ಲದ್ರ ಬಗ್ಗೆನೂ ಮಾತಾಡ್ತೀವಿ. ಸೊ ನನ್ನ ಸಿನಿಮಾ ರಿಲೀಸ್ ಇರಲಿ, ಸಿನಿಮಾ ಶೂಟಿಂಗ್ ಇರಲಿ, ಸೊ ನನ್ನ ಲೈಫಲ್ಲಿ ಏನೇ ಇದ್ರೂ ಅವ್ರ ಜೊತೆಗಿರ್ತಾರೆ.
ಓಕೆ ಸರ್, ನಿಮ್ಮ ಚೈಲ್ಡ್ಹುಡ್ಸ್ದು ಕೆಲವೊಂದಿಷ್ಟು ಫೋಟೋಸ್ ತೋರಿಸ್ತೀನಿ. ಸೊ ನಿಮಗೆ ಏನು ನೆನಪಾಗುತ್ತೆ, ಎಲ್ಲಿ ಶೂಟ್ ಮಾಡಿದ್ದು ಒಂದಿಷ್ಟು ಹೇಳಿ ಸರ್. ಸರ್, ಇದ್ರ ಬಗ್ಗೆ ಹೇಳಿ.
ಇದು ಇಲ್ಲೇ ಶೂಟ್ ಮಾಡಿದ್ದು, ಇಲ್ಲೇ ಇದೇ ಗಾರ್ಡನ್ ಅಲ್ಲಿ ಶೂಟ್ ಮಾಡಿದ್ದು. ಇದು ತೋರಿಸಿ, ಇದು ಯಾವುದು ಇದು ಒಂದು ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಇತ್ತು ನಮ್ಮ ಸ್ಕೂಲಲ್ಲಿ. ಸೊ ಆ ಸ್ಕೂಲ್ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಟೈಮಲ್ಲಿ ಕಾಸ್ಟ್ಯೂಮ್ ಹಾಕೋಣಕ್ಕಿಂತ ಮುಂಚೆ ಇದ್ರದ್ದು ಬಿಲ್ಲು ಬಾಣನ ಇಟ್ಕೊಂಡು ಒಂದು ಫೋಟೋ ತೆಗ್ಸ್ಕೊಂಡಿದ್ದೆ.
ಅವಾಗೆಲ್ಲ ನಾಟಕಗಳೆಲ್ಲ ನೀವು ಪಾರ್ಟಿಸಿಪೇಟ್ ಮಾಡ್ತಿದ್ದೀರಾ ಸರ್?
ಅದೇ ಅಷ್ಟಿಷ್ಟು ಚಿಕ್ಕ ಚಿಕ್ಕದ್ರಲ್ಲಿ ಜಾಸ್ತಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೆ.
ಸರ್ ಇದು
ಇದು ನನ್ನ ತಾತ ಅಜ್ಜಿ ಜೊತೆ, ಎಲ್ಲಿ ಅಂತ ಗೊತ್ತಿಲ್ಲ, ಬಟ್ ತುಂಬಾ ಸಲ ಇಂಟರ್ನೆಟ್ ಅಲ್ಲಿ ತುಂಬಾ ಈ ಸಿನಿಮಾ ಈ ಫೋಟೋಗಳನ್ನ ನೋಡಿದ್ದೇನೆ.
ಸರಿ.
ಇದು ಮೋಸ್ಟ್ಲಿ ಗಾಜನೂರಲ್ಲಿ ಅಂತ ಅನ್ಸುತ್ತೆ ಈ ಫೋಟೋ ಇರೋದು.
ಹಾಂ,
ನನಗೆ ಮೋಸ್ಟ್ಲಿ ಒಂದು ಎರಡು ವರ್ಷನೋ 3 ವರ್ಷನೋ ಟೈಮಲ್ಲಿ.
ಓಕೆ ಸರ್. ಇದು ಅಪ್ಪಾಜಿನೂ ಇದ್ದಾರೆ
ಇದು ಈ ಫೋಟೋ ಬಂದ್ಬಿಟ್ಟು ನಮ್ಮ ತಾಯಿ ಊರು ಸಿದ್ದಾಪುರ. ಸೊ ಸಿದ್ದಾಪುರಗೆ ಒಂದಿನ ನಮ್ಮ ತಾತ ಬಂದಿದ್ರು. ಸೊ ಆ ಟೈಮಲ್ಲಿ ಈ ಫೋಟೋ ತೆಗ್ಸ್ಕೊಂಡಿದ್ರು.
ಸರ್. ಇದು ತುಂಬಾ ಮೆಮೊರಿಗೆ ಕಾಡುತ್ತೆ ಅನ್ಸುತ್ತೆ ನಿಮಗೆ.
ಈ ಫೋಟೋನು ಇಲ್ಲೇ ನಮ್ಮ ಮನೇಲೇ ತೆಗ್ದಿದ್ದು. ಪ್ರವೀಣ್ ನಾಯಕ್ ಅವರು ಈ ಫೋಟೋನ ಕ್ಲಿಕ್ ಮಾಡಿದ್ದು. ಸೊ ಈ ಫೋಟೋ ನನಗೂ ತುಂಬಾ ಇಷ್ಟ. ಎಲ್ಲ 3 ಜನನು ಆಮೇಲೆ ತಾತನೂ ಇದ್ರು. ಸೊ ತುಂಬಾ ಇಷ್ಟವಾದ ಪಿಕ್ಚರ್ ಇದು.
ಓಕೆ ಸರ್, ಇದು ಲಾಸ್ಟ್
ಇದು ನನ್ನ Siddhartha audio release trailer launch ಏನೋ ಇತ್ತು ಅನ್ಸುತ್ತೆ ಪ್ಯಾಲೇಸ್ ಗ್ರೌಂಡ್ಸ್ ಅಲ್ಲಿ.
Siddhartha ಟೈಮಲ್ಲಿ.
ನಂಗೆ ಸಖತ್ ಇಷ್ಟ ಆಯ್ತು photo.
So thank you so much sir. ನಿಮ್ಮ ಚಿಕ್ಕ ಚೈಲ್ಡ್ಹುಡ್ ಮೆಮೊರೀಸಿಂದ ಎಲ್ಲ ಬಂದಿದ್ದು ಏನಕ್ಕೆ ಅಂದರೆ ಲೈಕ್ ಅದೊಂದಿಷ್ಟು ನೆನಪಾಗಲಿ ಅಂತ. ಯೂಶಲಿ ಎಲ್ಲರಿಗೂ ಅದೊಂದು ಗೋಲ್ಡನ್ ಮೆಮೊರೀಸು.
ಹಾ.
ನಾವೇನೇ ಚಿಕ್ಕ ವಯಸ್ಸಲ್ಲಿ ನಾವು ಒಂದು ಪ್ರೊಫೆಷನ್ ಅವಾಗ ಒಂದು ಅನ್ಕೊಂಡಿರ್ತೀವಿ ಹಿಂಗಾಗಬೇಕು ಅಂತ. ಹೈಸ್ಕೂಲಿಂದ ಕಾಲೇಜಿಗೆ, ಸ್ಕೂಲಿಗೆ ಬಂದ ಹೈಸ್ಕೂಲ್ ಅಲ್ಲೊಂದು ಅನ್ಕೊಂತೀವಿ, ಕಾಲೇಜಿಗೆ ಬರ್ತಾ ಫ್ರೆಂಡ್ಸ್ ಜೊತೆ ಮಾತಾಡ್ತಾ ಅಲ್ಲೊಂದು ಪ್ರೊಫೆಷನ್ಗೆ ಆಗ್ಬಿಡ್ತೀವಿ. ಸೊ ಆ ಥರ ನಿಮ್ದು ಏನಾದರೂ ಚಿಕ್ಕ ವಯಸ್ಸಿಂದ ಏ ಮಗ ನಾನು ಹಿಂಗೆ ಆಗ್ತೀನಿ ಈ ಥರ ಅನ್ಕೊಂಡಿದ್ದು, ಬಟ್ ಅದೇ ಅನ್ಕೊಂಡು ಅವಾಗ ಮಾತಾಡ್ತಿದ್ದು ಅದೇ ಅನ್ಕೊಂಡಿದ್ರ ಅಥವಾ ಈಗ ಆಮೇಲೆ?
ಖಂಡಿತ ಚಿಕ್ಕ ವಯಸ್ಸಲ್ಲಿ ತುಂಬಾ ಏನೇನೋ ಅನ್ಕೊಂಡಿದ್ದೆ ನಾನು. ಏನೋ ಆಸ್ಟ್ರೋನಾಟ್ ಆಗ್ತೀನಿ, ಒಂದ್ ಸ್ವಲ್ಪ ಡಾಕ್ಟರ್ ಆಗ್ತೀನಿ, ಇಲ್ಲ ಏನದು ತುಂಬಾ ಏನದು ಬಾಸ್ಕೆಟ್ಬಾಲ್ ಪ್ಲೇಯರ್ ಆಗ್ಬೇಕು. ಸೊ ಆ ಥರ ಸಾಕಷ್ಟು ಅನ್ಕೊಂಡಿದ್ದೆ. ಆಮೇಲೆ ಯಾವಾಗ್ಲೂ ಹಂಗೆ ಅಲ್ಲ, ನಾವೇನ್ ಅನ್ಕೊಂಡಿರ್ತೀವಿ ಅದ್ ಆ ಟೈಮ್ಗೆ ಮಾತ್ರ. ಇವತ್ತೇನೋ ಒಂದು ಸತ್ಯ ಅನ್ಕೊಂಡಿದ್ರೆ ಆ ಸತ್ಯ ಬರೀ ಇವತ್ತಿಗೆ ಮಾತ್ರ.
ಹೌದೌದು.
ಅದೊಂದು 5 ವರ್ಷಕ್ಕೆ ಚೇಂಜ್ ಆಗುತ್ತೆ, ಇಲ್ಲ 10 ವರ್ಷಕ್ಕೆ ಚೇಂಜ್ ಆಗ್ಬಿಡುತ್ತೆ. ಈಗ ನಾವು 5 ವರ್ಷದಿಂದ ನಾನು ಹೇಗೆ ಯೋಚನೆ ಮಾಡ್ತಿದ್ದೆ ಮತ್ತು ಇವಾಗ ಹೇಗೆ ಯೋಚನೆ ಮಾಡ್ತಿದ್ವಿ ಅದು ಕಂಪ್ಲೀಟ್ ಡಿಫ್ರೆಂಟ್. ಸೊ ಆ ಚೇಂಜ್ ಯಾವಾಗ್ಲೂ ಇರ್ಲೇಬೇಕು. ಸೊ ಹಿಂಗೆ ಇರ್ತೀನಿ ಹಿಂಗೆ ಇರ್ತೀನಿ ಅಂದ್ರೆ ನಾವು ಹಂಗೆ ಇದ್ಬಿಡ್ತೀವಿ, ಚೇಂಜೇ ಆಗಲ್ಲ.
ಹೌದೌದು. ಸರ್, if not acting ನೀವು ಯಾವ್ದಾಗಿರ್ತಿದ್ರಿ ಸರ್ ಈಗ? If not acting ಏನಾಗಿರ್ತಾ ಇದ್ರಿ ನೀವು? ಆಸ್ ಅ ಫ್ಯಾನ್ ಆಗಿ ಕೇಳ್ತಾ ಇರೋದು.
If not acting, cinema ಫೀಲ್ಡಲ್ಲೇ ಏನಾರೋ ಆಗಿರ್ತಾ ಇದ್ದೆ. ಮೋಸ್ಟ್ಲಿ ಪ್ರೊಡ್ಯೂಸರು ಇಲ್ಲ ಎಡಿಟರು ಏನಾರೋ ಆಗಿರ್ತಾ ಇದ್ದೆ.
Okay sir, first of all ಇನ್ನೊಂದು ಹೇಳಿದಾಗ andondittu kaala cinema ಬಗ್ಗೆ ಬರೋದಾದ್ರೆ first of all heartly congratulation sir. ಮುಂಗಾರು ಮಳೆ ಅಂತ ಸಾಂಗು ಫುಲ್ ವೈರಲ್ ಆಗಿದೆ. ಎಲ್ಲಿ ನೋಡಿರೋ ಆ ಸಾಂಗಿಗೆ ರೀಲ್ಸು. ಈ ವರ್ಷದಲ್ಲೇ one of the trending song ಅಂತ ಅನ್ಕೊಂತೀನಿ. ಸೊ ಆ ಸಾಂಗ್ ಬಗ್ಗೆ ಸರ್, ಇಷ್ಟು ರೀಚ್ ಆಗುತ್ತೆ ಅಂತೆಲ್ಲ ನೀವು ಅನ್ಕೊಂಡಿದ್ರೆ ಸರ್?
ಇಲ್ಲ, ನಾನು ಆ ಥರ ಯಾವ ಸಾಂಗಿಗೂ ಅನ್ಕೊಳಲ್ಲ. ಸುಮ್ಮನೆ ಸಾಂಗ್ ಇಷ್ಟಪಡ್ತೀನಿ. ಸಾಂಗ್ ಇಷ್ಟಪಟ್ಟ ತಕ್ಷಣ ಜನರ ರಿಯಾಕ್ಷನ್ ನೋಡೋಕ್ಕೆ ಯಾವಾಗಲೂ ಕಾಯ್ತಾ ಇರ್ತೀನಿ. ಯಾಕಂದ್ರೆ ನನ್ಗೇನು ಇಷ್ಟ, ಆಮೇಲೆ ಜನಕ್ಕೆ ಏನು ಇಷ್ಟ, ಅದರಲ್ಲಿ ಏನು ಸಿಮಿಲಾರಿಟೀಸ್ ಇರುತ್ತೆ ಇಲ್ಲ ಏನು ವ್ಯತ್ಯಾಸ ಇರುತ್ತೆ, ಅದನ್ನ ನೋಡೋಕೆ ನನಗೆ ತುಂಬ ಇಷ್ಟ. ಬಟ್ ಈ ಸಾಂಗು ಬಿಟ್ಟ ತಕ್ಷಣ ಇನ್ಸ್ಟೆಂಟಾಗಿ ತುಂಬ ಜನಕ್ಕೆ ಇಷ್ಟ ಆಯಿತು.
ಹೌದು.
ಅದು ನೋಡಿ ತುಂಬ ಖುಷಿ ಆಯ್ತು ನನಗೆ.
ಓಕೆ ಸರ್, ಈ ಸಾಂಗ್ ನಿಮ್ಮ ಫ್ಯಾನ್ಸಿಗೆ ವೈರಲ್ ಮಾಡಿದ್ರಲ್ಲ, ಅಂದರೆ ರೀಲ್ಸ್ ಮಾಡಿದ್ರಲ್ಲ ಪ್ರತಿಯೊಬ್ಬರು ಅವರಾಗಲೇ ಆರ್ಗಾನಿಕ್ ಆಗಿ, ಸೊ ಅವ್ರಿಗೆ ಫ್ಯಾನ್ಸಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ ಸರ್?
ಅವ್ರಿಗೆ thank you ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಸಿನಿಮಾದ ಒಂದು ಸಾಂಗ್ನ ಅವ್ರು ಅಷ್ಟು ಇಷ್ಟಪಟ್ಟು, ಆಮೇಲೆ ಅವರ ಪರ್ಸ್ನಲ್ ಲೈಫ್ ಇನ್ಸಿಡೆಂಟ್ಸ್ಗೆ ಆ ಸಾಂಗ್ನ ಯೂಸ್ ಮಾಡಿ ಆ ರೀಲ್ಸ್ ಮಾಡಿದ್ಕೆ ತುಂಬ ಖುಷಿ ಆಗುತ್ತೆ.
ಓಕೆ ಸರ್, andondittu kaala ಬಂದರೆ ಈ ಕೀರ್ತಿ ಸುರೇಶ್ ಅವರು, ಸೊ ಅವ್ರು ನಿಮಗೆ ಕತೆನ ಹೇಗೆ ಅಪ್ರೋಚ್ ಮಾಡಿದ್ರು ಸರ್? ಏನಂತ ಎಲಿಮೆಂಟ್ ತುಂಬ ಇಷ್ಟ ಆಗಿದ್ದು ಏನು ಎಲಿಮೆಂಟು ಸರ್?
ಏನು ಇಷ್ಟ ಆಗಿದೆ ಅಂದ್ರೆ, ಇದೊಂದು ಡೈರೆಕ್ಟರ್ ಅವರ ಒಂದು ಲೈಫ್ ಸ್ಟೋರಿ. ಸೊ ಆಮೇಲೆ ಆ ಲೈಫ್ ಸ್ಟೋರಿ ಬಂದ್ಬಿಟ್ಟು ಹುಟ್ದಾಗಿಂದ ಡೈರೆಕ್ಟರ್ ಆಗೋವರೆಗೂ ಏನೇನು ನಡೆಯುತ್ತೆ, ಅದು ಹೋಲ್ ಒಂದು ಆ ಲೈಫ್ ಜರ್ನಿನೇ ಈ ಸಿನಿಮಾದಲ್ಲಿದೆ. ಸೊ ಅದು ನನಗೆ ತುಂಬಾ ಇಷ್ಟ ಆಯ್ತು. ಆಮೇಲೆ ಇನ್ನೊಂದೇನಂದ್ರೆ, ನನ್ಗೆ ಒಂದು 3 ಶೇಡ್ ಮಾಡೋಂಥ ಒಂದು ಆಪರ್ಚುನಿಟಿ ಸಿಕ್ತು.
ಹೌದು.
ಒಂದು 16-17 ವರ್ಷದ ಒಂದು ಹುಡುಗ, ಒಂದು 25-24 ವರ್ಷದ ಹುಡುಗ, ಆಮೇಲೆ ತಿರ್ಗಾ ಒಂದು 35 ವರ್ಷದ ಹುಡುಗ. ಸೊ 3 ಸ್ಟೇಜಸ್ ಆಫ್ ಲೈಫ್ನ ಪ್ಲೇ ಮಾಡೋಕ್ಕೆ ಒಂದು ಆಪರ್ಚುನಿಟಿ ಸಿಕ್ತು. ಅದಕ್ಕೆ.
ಸರ್, ಈಗ ರೀಸೆಂಟಾಗಿ ರಿಲೀಸ್ ಆದ ಅರೆ ಅರೆ ಯಾರೇ ಇವಳು ಆ ಸಾಂಗಲ್ಲೂ ನೋಡಿದ್ವಿ. ಸೊ ಆ ಲುಕ್ಕು ಸರ್ ನಿಮಗೆ ಸ್ವಲ್ಪ ಮೇನ್ ಚೇಂಜ್ ಓವರ್ ತಗೊಳ್ಳೋಕೆ ಕಷ್ಟ ಆಗಲ್ಲ ಸರ್?
ಇಲ್ಲ, ಅದಕ್ಕೇನು ಬರೀ ಗಡ್ಡ ತೆಗ್ದೆ ಅಷ್ಟೇ. ಆಮೇಲೆ ಒಂದಷ್ಟು ಸಣ್ಣ ಆಗ್ಬೇಕಾಗಿತ್ತು.
ಸರ್, ಈವನ್ ಬಾಡಿಯಲ್ಲೇ ಸ್ವಲ್ಪ ಸಣ್ಣ ಆಗಬೇಕಾಗಿತ್ತು.
ಸೊ ಅದೊಂದೇ ಡಿಫ್ರೆನ್ಸು. ಆಮೇಲೆ ಚಿಕ್ಕ ವಯಸ್ಸಲ್ಲಿ ಎಲ್ಲರೂ ಒಂದು ಟೈಮಲ್ಲಿ ಚಿಕ್ಕವರಾಗಿರ್ತೀವಿ. ಸೊ ಚಿಕ್ಕ ವಯಸ್ಸಲ್ಲಿ ಹೇಗಿರ್ತೀವಿ ಅಂತ ಎಲ್ಲರಿಗೂ ಗೊತ್ತು. ನಾವು ನಡೆಯೋ ಸ್ಟೈಲ್ ಇರ್ಬೋದು, ಮಾತಾಡೋ ಸ್ಟೈಲ್ ಇರ್ಬೋದು, ನಮ್ಮ ಟೆಂಪರ್ಮೆಂಟ್ ಇರ್ಬೋದು, ಎಲ್ಲ ಬೇರೆ ಬೇರೆ ಥರ ಇರುತ್ತೆ. ಸೊ ಅದನ್ನೆಲ್ಲ ಯೂಸ್ ಮಾಡ್ಕೊಂಡು ಈ ಕ್ಯಾರೆಕ್ಟರ್ನ ಪ್ಲೇ ಮಾಡೋಕೆ ತುಂಬ ಚಾಲೆಂಜಿಂಗ್ ಆಗಿತ್ತು. ಆಮೇಲೆ ತುಂಬ ಖುಷಿ ಕೊಡ್ತು.
ಓಕೆ ಸರ್, ಆ ಸಾಂಗಲ್ಲಿ ಬರೋ ಥರ ರಿಯಲ್ ಲೈಫಲ್ಲೇ ಕಾಲೇಜಿಗೆ ಹೋಗ್ಬೇಕಾರೆ, ಹೈಸ್ಕೂಲಲ್ಲಿ ಹೋಗ್ಬೇಕಾರೆ ಏನಾದ್ರು ಕ್ರಶ್ ಲವ್ ಅನ್ನೋದೇನಾದ್ರು ಇತ್ತಾ ಸರ್?
ಕ್ರಶ್ ಅಂತ ಎಲ್ಲ ಗ್ಯಾರಂಟಿ ಇತ್ತು ಆ ಚಿಕ್ಕ ವಯಸ್ಸಲ್ಲೂ, ತುಂಬ ಇತ್ತು. ಬಟ್ ಅದೇ ನಾನು ಹೇಳಿದ್ನಲ್ಲ, ನಾನು ಮೂರ್ ಮೂರು ಸ್ಕೂಲಲ್ಲಿ ಓದಿದ್ದು. ಸೊ 3 ವರ್ಷ 3 ವರ್ಷ 3 ವರ್ಷ ಚೇಂಜ್ ಆಗ್ತಾನೆ ಇದ್ದು.
ಓಕೆ ಸರ್, vinay rajkumar ಅವರಿಗೆ ಒಂದು ಪಾತ್ರ ಅಂತ ಒಂದು ಕತೆ ಅಂತ ಬಂದಾಗ ಹೇಗೆ ಪ್ರಿಪೇರ್ ಆಗ್ತಾರೆ ಸರ್? ತಯಾರಿ ಹೇಗೆ ತಗೊಳ್ತಾರೆ?
ಒಂದು ಪಾತ್ರ ಅಂತ ಬಂದ ತಕ್ಷಣ ಫಸ್ಟು ಸ್ಕ್ರಿಪ್ಟ್ನ ಒಂದು 3-4 ಸಲ ಓದ್ತೀನಿ. ಸೊ ಓದ ತಕ್ಷಣ ಸೊ ನನ್ನ ಲೈಫಲ್ಲಿ ಅದೆಷ್ಟು ಹತ್ರ ಅಂತ ನೋಡ್ತೀನಿ. ಸೊ ನನ್ನ ಲೈಫಲ್ಲಿ ಏನೇನು ಹತ್ರ ಆಗುತ್ತೆ, ನಾನು ಆ ಕ್ಯಾರೆಕ್ಟರ್ಗೆ ಹೇಗೆ ರಿಲೇಟ್ ಮಾಡ್ತೀನಿ, ಅದನ್ನು ಒಂದಷ್ಟು ಎತ್ತಿಟ್ಕೊತೀನಿ. ಜೊತೆಗೆ ನಮ್ಮ ಡೈರೆಕ್ಟರ್ನ ಒಂದಷ್ಟು ಪಾಯಿಂಟ್ಸ್ ಕೇಳ್ತೀನಿ. ಸೊ ಡೈರೆಕ್ಟರ್ ಅವ್ರು ಒಂದಷ್ಟು ಪಾಯಿಂಟ್ಸ್ ಹೇಳ್ತಾರೆ. ಆಮೇಲೆ ಒಂದು ಕ್ಯಾರೆಕ್ಟರ್ ಅಂದ ತಕ್ಷಣ, ಈಗ andondittu kaala ಅಂದ ತಕ್ಷಣ ಆ ಪಾತ್ರ ಬಂದು ಒಂದು ಡೈರೆಕ್ಟರ್. ಸೊ ಆ ಡೈರೆಕ್ಟರ್ ಅಂದರೆ ಈಗ ಅಸಿಸ್ಟೆಂಟ್ ಡೈರೆಕ್ಟರ್. ಸೊ ನಾವು ಅಸಿಸ್ಟೆಂಟ್ ಡೈರೆಕ್ಟರ್ಗಳನ್ನ ಎಷ್ಟೊಂದು ಜನ ನಮ್ಮ ತುಂಬ ಒಟ್ಟಿಗೆನೆ ಕೆಲಸ ಮಾಡಿರ್ತೀವಿ.
ಹೌದೌದು.
ಸೊ ಅವರು ಹೇಗೆ ಬಿಹೇವ್ ಮಾಡ್ತಾರೆ, ಅವ್ರು ಹೇಗೆ ಮಾತಾಡಿಸ್ತಾರೆ, ಅವ್ರದ್ದು ಲೈಫಲ್ಲಿ ಏನೇನು ಗೋಲ್ಸ್ ಇರುತ್ತೆ,
ಇವನ್ ಡೈರೆಕ್ಟರ್ಗೆ ತುಂಬಾ ಸ್ಟ್ರೆಂತ್ ಆಗಿರ್ತಾರೆ ಅವರು ಪ್ರತಿಯೊಂದು.
ಅವ್ರಿಗೆ ಲೈಫಲ್ಲಿ ಏನೇನು ಗೋಲ್ಸ್ ಇರುತ್ತೆ, ಅವ್ರ ಜೊತೆ ಒಂದಷ್ಟು ಮಾತಾಡಿ, ಸೊ ಅದನ್ನ ನನ್ನ ಕ್ಯಾರೆಕ್ಟರ್ಗೆ ಹೇಗೆ ಹಾಕೊಳ್ಬೋದು ಅಂತ ಟ್ರೈ ಮಾಡಿ ಅದನ್ನ ಕ್ಯಾರೆಕ್ಟರ್ ಹಾಕೊಂಡು ಅದು ಆ ಥರ ಪ್ರಿಪೇರ್ ಮಾಡ್ತೀನಿ.
ಓಕೆ ಸರ್, ಈ ಯೂಶಲಿ ಆ್ಯಕ್ಟಿಂಗ್ ಅಂತ ಬಂದಾಗ ಕೋರ್ಸ್ಗಳಿದೆ, ಸ್ಟಾನ್ಸ್ಲಾವಿಸ್ಕಿ ಮೆಥಡು, ಆ ಮೆಥಡು, ಹಿಂಗೆ ಪ್ರಿಪೇರ್ ಆಗಬೇಕು ಹಾಗೆಲ್ಲ ಹೇಳ್ತಾರೆ. ಸೊ ನಿಮಗೆ ಅದ್ರ ಬಗ್ಗೆ ಏನಾರು ಕ್ಯೂರಿಯಾಸಿಟಿ ಇದೆ, ಅದನ್ನೆಲ್ಲ ಅಳವಡಿಸ್ಕೊಂಡು ಇನ್ನು ಏನಾದ್ರು ಓದಿ ಎತ್ತಿ ಅಳವಡಿಸ್ಕೊಂಡಿದ್ರೆ ಅಥವಾ ಹೇಗೆ ನೀವು ಕಂಡ್ಕೊಂಡ್ರಿ ಸರ್ ನಟನೆ ಏನಾದ್ರು?
ನಟನೆನ ನಾನೊಂದಷ್ಟು ವರ್ಕ್ಶಾಪ್ಗಳು ಮಾಡಿದೆ, ಒಂದಷ್ಟು ಥಿಯೇಟರ್ ವರ್ಕ್ಶಾಪ್ ಮಾಡಿದೆ. ಆಮೇಲೆ ಬಾಂಬೆಲಿ ಒಂದು ಆ್ಯಕ್ಟರ್ಸ್ ಪ್ರಿಪೇರ್ ಅಂತ ಇದೆ. ಸೊ ಅದಕ್ಕೊಂದಷ್ಟು ತಿಂಗಳು ಹೋಗಿ ಅಲ್ಲಿ ಒಂದಷ್ಟು ಕಲಿತೆ. ಆಮೇಲೆ ಒಂದು ಸಿನಿಮಾಕ್ಕೂ ಇನ್ನೊಂದು ಸಿನಿಮಾಕ್ಕೂ ನಮ್ಮ ಡೈರೆಕ್ಟರ್ಗಳಿಂದ ಸಾಕಷ್ಟು ಕಲಿತೀವಿ. ಬಟ್ ಮೇನ್ ಅಂದರೆ ಆ್ಯಕ್ಟಿಂಗ್ ಅಂದರೆ ಮೈಂಡ್ ತುಂಬ ಕಾಮ್ ಆಗಿರ್ಬೇಕು, ತುಂಬ ಆ ಸಿಚುವೇಶನಲ್ಲಿ ತುಂಬ ಪ್ರೆಸೆಂಟ್ ಆಗಿರ್ಬೇಕು.
ಹೌದು
ಆಮೇಲೆ ಇನ್ನೊಂದು ಕ್ಯಾರೆಕ್ಟರ್ ನಮಗೆ ಜೊತೆ ಆ್ಯಕ್ಟ್ ಮಾಡ್ಬೇಕಂದ್ರೆ ಅಷ್ಟು ರಿಯಲ್ ಆಗಿ ಅವ್ರ ಜೊತೆ ಏನಂದ್ರೆ ರೆಸ್ಪಾಂಡ್ ಮಾಡಬೇಕು. ಸೊ ಇದು ಇವತ್ತಿಗೆ ಇದು ಅಂತ ಅನ್ಕೊಂಡಿದ್ದೀನಿ. ಸೊ ಅದು ಯಾವಾಗ ಚೇಂಜ್ ಆಗುತ್ತೆ ಹೇಳಕ್ಕಾಗಲ್ಲ.
ಸರ್, ಯೂಶಲಿ ಆ್ಯಕ್ಟರ್ಗಳಿಗೆ ಪರ್ಸ್ನಲ್ ಲೈಫು ಮತ್ತು ಸಿನಿಮಾ ಎರಡೂ ಡಿಫ್ರೆಂಟ್ ಶೇಡಲ್ಲಿ ಇರಬೇಕಾಗುತ್ತೆ. ಸೊ ಪರ್ಸ್ನಲ್ ಲೈಫಲ್ಲಿ ಆಗಿ ಡಿಸ್ಟ್ರಾಕ್ಷನ್ನ ಆ್ಯಕ್ಟಿಂಗ್ ಇದೆಲ್ಲ ಹೆಂಗೆ ತರಬಾರ್ದು ಅಂದರೆ ಹೆಂಗೆ ಬ್ಯಾಲೆನ್ಸ್ ಮಾಡ್ತೀರಾ ಸರ್ ಎರಡು, ಪರ್ಸ್ನಲ್ ಲೈಫು ಸಿನಿಮಾ ಲೈಫು?
ಒಂದೊಂದ್ಸಲಿ ಹೇಳಕ್ಕಾಗಲ್ಲ, ಅದು ಬಂದ್ಬಿಡುತ್ತೆ. ಸೊ ಅದು
ಈಗೇನು ಪ್ರಿಪೇರ್ ಆಗ್ತಾ ಇರ್ತೀವಿ, ಆ್ಯಕ್ಟಿಂಗ್ ಯೋಚನೆ ಮಾಡ್ತಿರ್ತೀವಿ, ನಾವು ಇನ್ನೇನು ರಿಹರ್ಸಲ್ ಮಾಡಿ ಏನೋ ಮಾಡಬೇಕು, ಅದ್ರ ಬಗ್ಗೆ ನಮ್ಮ ಪರ್ಸನಲ್ ಲೈಫ್ ಕಾಡುತ್ತೆ. ಸೊ ಆ ಥರ ಸಿಚುವೇಶನ್ಸ್ ಆ್ಯಕ್ಟ್ರಿಗೆ ಅದು ತುಂಬ ಕಷ್ಟ, ಆನ್ ಸ್ಕ್ರೀನ್ ತರಬಾರ್ದು ಅದನ್ನ, ಯಾಕಂದ್ರೆ ನಮ್ಮ ಟೆನ್ಷನ್ಸ್ನ ಎಲ್ಲ. ಸೊ ಆ ಥರ ಎಲ್ಲ ಹೇಗೆ ಅದನ್ನ ನಿಭಾಯಿಸ್ತೀರಾ ಸರ್?
ಹೌದು. ಸೊ ಟೆನ್ಷನ್ಸ್ ತುಂಬಾ ಜಾಸ್ತಿ ಇದ್ರೆ ಒಂದೊಂದ್ಸಲಿ ಅದು ಆನ್ ಸ್ಕ್ರೀನ್ ಅಲ್ಲಿ ಬಂದ್ಬಿಡುತ್ತೆ. ಸೊ ಇಲ್ಲ ಅಂದ್ರೆ ಬಟ್ ಅದೇ ಅದೊಂಥರ ಎಲ್ಲ ಸ್ವಿಚ್ ಆಫ್ ಸ್ವಿಚ್ ಆನ್ ತರ ಇರುತ್ತೆ.
ಹಾಂ, ಹೌದು
ಈಗ ನೀವು ನಮ್ಗೆಲ್ಲರಿಗೂ ಆಕ್ಟಿಂಗ್ ಮಾಡೋಕೆ ತುಂಬಾ ಇಷ್ಟ ಅಲ್ಲ, ಸೊ ಅದೊಂಥರ ಎಸ್ಕೇಪ್ ತರಾನು ಇರುತ್ತೆ.
ಹೌದು.
ಈಗ ಒಂದು ಪ್ರಾಬ್ಲಮ್ ಇಂದ ಎಸ್ಕೇಪ್ ಆಗಕ್ಕೆ ಒಂದು ಚಾನ್ಸ್ ಕೂಡ ಸಿಗುತ್ತೆ. ಸೊ ಈಗ ಒಂದು ಪ್ರಾಬ್ಲಮ್ ಅಲ್ಲಿ ಇದೆ, ಅದನ್ನ ಮರಿಬೇಕು ಅಂತ ಒಂದು ಇದಿರುತ್ತೆ, ಒಂದು ಮೋಟಿವ್ ಇರುತ್ತೆ. ಅದನ್ನ ಆ ಕಡೆ ಸೈಡ್ಗೆ ಇಟ್ಬಿಟ್ಟು ಇದು ಮಾಡ್ಬಿಟ್ಟು ಆಮೇಲೆ ತಿರ್ಗಾ ವಾಪಸ್ ಬರೋಣ ಅಂತ. ಸೊ ಈಗ ಸಿನಿಮಾ ನೋಡಿದಾಗ ಅಲ್ಲ, ನಿಮ್ಗೆ ಎಷ್ಟೊಂದು ಟೆನ್ಷನ್ ನೋಡ್ಕೊಂಡು ಒಂದು ಸಿನಿಮಾ ನೋಡ್ತೀರಾ, ಬಟ್ ಆ ಸಿನಿಮಾ ನೋಡ್ಬೇಕಂದ್ರೆ ಎಲ್ಲ ಟೆನ್ಷನ್ ಆ ಟೈಮ್ಗೆ ಮರ್ತೋಗ್ಬಿಟ್ಟಿರುತ್ತೆ.
ಸೊ ಅದೇ ರೀತಿ ಆಕ್ಟಿಂಗ್ ಕೂಡ.
ಯಾಕಂದ್ರೆ ನಾವು ಯೂಶಲಿ ನಾಟಕ ಮಾಡ್ಬೇಕಾದ್ರೆ, ಯೂಶಲಿ ನಾನು ಥಿಯೇಟರ್ ಆರ್ಟಿಸ್ಟು. ಸೊ ನಮಗೊಬ್ಬರು ಫ್ರೆಂಡ್ ಇದ್ರು, ಅಲ್ಲಿ ನೀನಾಸಮಲ್ಲಿ ರಿಹರ್ಸಲ್ ಮಾಡ್ಬೇಕಾದ್ರೆ ಅವ್ರ ತಂದೆ ಅವತ್ತು ಇನ್ನೇನು ಸ್ಟೇಜಲ್ಲಿ ಶೋ ಆಗಬೇಕು, ಅವ್ರ ತಂದೆ ಎಕ್ಸ್ಪೈರ್ ಆಗಿದ್ದಾರೆ. ಆ ವಿಷಯ ಅವ್ರಿಗೆ ಆ್ಯಕ್ಚುಲಿ ಗೊತ್ತಾಯಿತು. ಬಟ್ ಅವ್ರದ್ದು ಇಡೀ ಸ್ಕ್ರೀನ್ ಪೂರ್ತಿ ನಗಾಡ್ಸೋದೇ ಇತ್ತು. ಬಟ್ ಎಲ್ಲೂ ಅದು ಆ ಟೆನ್ಷನ್ನು ಆ ದುಃಖ ಎಲ್ಲೂ ಕಾಣಲೇ ಇಲ್ಲ. ನಗಾಡ್ಸ್ಕೊಂಡು ನಗಾಡ್ಸ್ಕೊಂಡೆ ಆ ಕ್ಯಾರೆಕ್ಟ್ರು ಪ್ಲೇ ಮಾಡಿದ್ರು. ಸೊ ಅದು it only happens for actors only ಅದು.
ಅದೇ ಕರೆಕ್ಟ್. ಅದು ಇಲ್ಲ, ಅದು ಎಲ್ಲರಿಗೂ ಆಗುತ್ತೆ. ಈಗ ನಿಮ್ಗೂ, ಈಗ ನಿಮ್ಗೆ ಏನಾದ್ರು ಪ್ರಾಬ್ಲಮ್ ಇದ್ದು ಇಂಟರ್ವ್ಯೂ ಮಾಡ್ಬೇಕಂದ್ರೆ ಅದನ್ನ ಪಕ್ಕಕ್ಕೆ ಇಟ್ಬಿಟ್ಟು ನೀವು ಇಂಟರ್ವ್ಯೂ ಮಾಡ್ಬಿಟ್ಟು ತಿರ್ಗಾ ಹೋಗ್ತಿರಲ್ಲ. ಸೊ ಎಲ್ಲ ಪ್ರೊಫೆಷ್ನಲ್ಲು ಅದು ಎಫೆಕ್ಟ್ ಆಗದೆ ಅದು ಇದ್ದೇ ಇರುತ್ತೆ. ಅದನ್ನ ಬಿಟ್ಬಿಟ್ಟು ಒಂದೊಂದ್ಸಲಿ ಆ ಥರ ಈಗ ಕ್ರಿಕೆಟಲ್ಲೆಲ್ಲ ಎಷ್ಟೊಂದು ಕ್ರಿಕೆಟ್ ಆಡ್ಬೇಕಂದ್ರೆ ಎಷ್ಟೊಂದು ಪ್ಲೇಯರ್ಸು ಹಿಂದಿನ ದಿನ ಅವ್ರ ತಂದೆ ಸತ್ತೋಗಿರ್ತಾರೆ, ಇಲ್ಲ ಏನಾದ್ರು ಪ್ರಾಬ್ಲಮ್ ಆಗಿರುತ್ತೆ, ಬಂದ್ಬಿಟ್ಟು ಹೆಂಗೆ ಆಡ್ತಾರೆ.
ಹೌದು.
ಸೊ ಅದೇ ಥರ ಆಕ್ಟಿಂಗ್ ಕೂಡ.
ಓಕೆ ಸರ್, 90s ಸಿನಿಮಾಗಳು ತಗೊಂಡ್ರೆ ಆ ಕಾಲದ್ದು ನಿಮಗೆ ಫೇವ್ರೆಟ್ ಫಿಲಮ್ ಅಂದ್ರೆ ಯಾವುದು ಸರ್?
90s ಸಿನಿಮಾನ?
90s cinema.
90s cinema ಅಂದ್ರೆ ನನ್ನ ಫೇವ್ರೇಟ್ ಓಮ್ ಸಿನಿಮಾ.
ಅದಕ್ಕಿಂತ ಫುಲ್ ಬ್ಲ್ಯಾಕ್ ಆ್ಯಂಡ್ ವೈಟ್ ಅಲ್ಲಿ ತಗೊಂಡ್ರೆ ಸರ್, ಅದಕ್ಕಿಂತ ಒಂಚೂರು ಹಿಂದೆ.
ಬ್ಲ್ಯಾಕ್ ಅಂಡ್ ವೈಟ್ ಅಲ್ಲಿ ತಗೊಂಡ್ರೆ ನಂಗೆ ಮೇಯರ್ ಮಿತ್ತಣ್ಣ ಸಖತ್ ಇಷ್ಟ.
ಹಾಂ ಸರ್, ನಿಮಗೆ ಇನ್ಸ್ಪೈರ್ ಮಾಡಿದಂಥ ಮೂವಿ ಯಾವುದು ಸರ್ ಕನ್ನಡದಲ್ಲಿ? ಇನ್ಸ್ಪೈರ್ ಮಾಡಿದಂಥ ಮೂವಿ?
ಕನ್ನಡದಲ್ಲಿ ನನ್ನ ತಾತಂದು ಸುಮಾರು ಸಿನಿಮಾಗಳು ತುಂಬಾ ಬೇರೆ ಬೇರೆ ಆಸ್ಪೆಕ್ಟ್ಸ್ ಅಲ್ಲಿ ಇನ್ಸ್ಪೈರ್ ಆಗಿರುತ್ತೆ.
ಹಾಂ, ಕನ್ನಡ.
ಆಮೇಲೆ ಒಂದೊಂದು ಸಿನಿಮಾ ಅಂತೂ ಗೊತ್ತಿಲ್ಲದೆ ಅದು ಎಫೆಕ್ಟ್ ನಮ್ಮ ಮೇಲೆ ಬೀರಿರುತ್ತೆ.
ಸರ್, ಯೂಶಲಿ ನಾವ್ಯಾವ್ದಾರ ಸಿನಿಮಾಗಳು ಬೇರೆ ನೋಡಿದಾಗ ಆ ಪಾತ್ರ ತುಂಬಾ ಕಾಡುತ್ತೆ, ಕ್ಯಾರೆಕ್ಟರ್. ಸೊ ನೀವು ನೋಡಿರೋ ಮೂವಿಗಳೆಲ್ಲ ಯಾವ್ದಾರ ಲ್ಯಾಂಗ್ವೇಜ್ ಇರ್ಬೋದು, ಆ ಪಾತ್ರ ಕಾಡಿದ್ದು ಯಾವ ಪಾತ್ರ ಇರ್ಬೋದು ಸರ್? ಯಾರು ಮಾಡಿದ್ದು ಯಾವ ಪಾತ್ರ,
ಅದು ಪಾತ್ರ
ಯಾವುದು ತುಂಬಾ ಕಾಡಿದ್ದು ಅಂದ್ರೆ ಆ ಪಾತ್ರ ಅವತ್ತೆಲ್ಲ ಗುಣುಕ್ತಾ ಇರುತ್ತೆ ಸಿನಿಮಾ ನೋಡ್ ಹೊರಗೆ ಬಂದ ತಕ್ಷಣ.
ಸಿನಿಮಾ ನೋಡಿ ಹೊರಗೆ ಬಂದ ತಕ್ಷಣ ನನಗೆ ನಮ್ಮ ತಾತಂದು ಇದು ತುಂಬಾ ಕಾಡಿತ್ತು ತುಂಬಾ ದಿನ. ಭಕ್ತ ಕುಂಬಾರದೊಂದು ಕ್ಯಾರೆಕ್ಟರ್ ಸಾಕಷ್ಟು ತುಂಬಾ ಕಾಡಿತ್ತು ನನಗೆ. ಅಂದ್ರೆ ಅದು ಭಕ್ತಿದು ಒಂದು ಪೀಕ್. ಸೊ ಒಬ್ಬ ಒಂದು ಒಂದು ದೇವ್ರನ್ನ ಅಷ್ಟು ಇಷ್ಟಪಡ್ಬೋದ ಅಂತ ಆ ಕ್ಯಾರೆಕ್ಟರ್ ತುಂಬಾ ಕಾಡಿತ್ತು.
ಓಕೆ ಸರ್, ಇತ್ತೀಚೆಗೆ ನರಸಿಂಹ ಮೂವಿಗಳೆಲ್ಲ ಬಂದ್ರೆ ಆ ಮೂವಿ ಮುಖಾಂತರ ನಾವು ಭಕ್ತ ಪ್ರಹ್ಲಾದ ಮೂವಿನೆಲ್ಲ ನೆನ್ಕೊಂಡ್ವಿ. ಸೊ ಆ ಮೂವಿನ ಅದು ಮೂವಿ ತುಂಬಾ ಚೆನ್ನಾಗೆಲ್ಲ ಓಡ್ತಾ ಇದೆ. ಸೊ ಅವರು ಕೂಡ ಹೇಳಿದ್ರು, ಸರ್ ನಾವು ಆ ಭಕ್ತ ಪ್ರಹ್ಲಾದನ ಟಚ್ ಕೂಡ ಮಾಡೋಕ್ಕಾಗಲ್ಲ, ಇಮ್ಯಾಜಿನ್ ಕೂಡ ಮಾಡೋಕ್ಕಾಗಲ್ಲ, ಸೊ ಅವ್ರು ಇನ್ಸ್ಪೈರ್ಡ್ ಅಲ್ಲೇ ನಾವೆಲ್ಲ ಮಾಡಿರೋದು ಅಂತ. ಸರ್, ನೀವು ಅದನ್ನ ಹೆಂಗೆ ಅವಾಗೆಲ್ಲ ಹೆಂಗ್ ನೋಡಿದ್ರಿ ಸರ್? ಹೆಂಗೆ ಅನ್ನಿಸ್ತು ಆ ಅನುಭವ, ಹೆಂಗ್ ಅನ್ನಿಸ್ತು?
ಹೆಂಗ್ ನೋಡಿದ್ವಿ ಅಂದ್ರೆ,
ಅಂದ್ರೆ ಆ ಅನುಭವ ಆ ಮೂವಿದನ್ನ ಎಷ್ಟು ಚೆನ್ನಾಗಿ ನೆನ್ಸ್ಕೋತೀರಾ ಸರ್ ಈ ಟೈಮಲ್ಲಿ? ಈ ನರಸಿಂಹ ಅವತಾರ ಮೂವಿ ಬಂತಲ್ಲ.
ನಾನು ಈ ಸಿನಿಮಾ ಇನ್ನೂ ನೋಡಿಲ್ಲ, ನೋಡ್ತೀನಿ. ಬಟ್ ಆ ಭಕ್ತ ಪ್ರಹ್ಲಾದ ಅಂದ್ರೆ ತುಂಬಾ ಸುಮಾರು ಸಲ ನೋಡ್ಬಿಟ್ಟಿದ್ದೀನಿ. ಆಗ ನಮ್ಮ ಮನೇಲಿ ಕ್ಯಾಸೆಟ್ ಇತ್ತು, ಅದಾದ್ಮೇಲೆ ಒಂದು CDಸು ಇತ್ತು.
ಸೊ ಯಾವಾಗಲೂ ಕಂಟಿನ್ಯೂಸ್ ಆಗಿ ಅದು ಹಾಕೊಂಡು ನೋಡ್ತಾನೆ ಇದ್ದೆ ಸಿನಿಮಾ. ಯಾಕಂದ್ರೆ ಅವಾಗ ಅದರಲ್ಲಿ ಚಿಕ್ಕಪ್ಪನೂ ಇದೆ, ತಾತನೂ ಇದೆ. ಸೊ ಇಬ್ರು ನೋಡೋಕ್ಕೆ ತುಂಬಾ ಇಷ್ಟ ಆಗ್ತಿತ್ತು. ಸೊ ಪ್ರತಿ ಸಲ ಸ್ಕೂಲಿಂದ ಬಂದ್ಮೇಲೆ ಆ ಸಿನಿಮಾ ನೋಡ್ತಾ ಇದ್ದೆ.
ಓಕೆ ಸರ್, ಈ ಸಿನಿಮಾ ಬಗ್ಗೆ ಹೇಳೋದಾದ್ರೆ andondittu kaala ಇಬ್ರು ಹೀರೋಯಿನ್ ಬರ್ತಾರೆ. ಸೊ aditi prabhudev ಅವ್ರ ಜೊತೆ, ಸರ್ ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡಿದ್ದೆಲ್ಲ ಹೆಂಗಿತ್ತು ಅಂದ್ರೆ, ಮತ್ತೆ ಅವ್ರ ಪಾತ್ರ ಹೇಗ್ ಬರುತ್ತೆ, ಯಾವ ಶೇಡಲ್ಲಿ ಕಾಣಿಸ್ಕೋತಾರ ಅವ್ರು?
ಅಂದ್ರೆ ಅದು ಇದು ಡೈರೆಕ್ಟರ್ ಲೈಫ್ ಜರ್ನಿಯಲ್ಲಿ ಒಂದೊಂದು ಜೀವನದ ಒಂದೊಂದು ಹಂತದಲ್ಲಿ ಅವರಿಬ್ರು ಬರ್ತಾರೆ. ಸೊ ಅವರಿಂದ ಒಂದು ಚೇಂಜ್ ಓವರ್ ಇರುತ್ತೆ ಆ ಪಾತ್ರದ ಒಂದು ಲೈಫಲ್ಲಿ. ಇಬ್ರ ಜೊತೆನೂ ಕೆಲಸ ಮಾಡೋಕ್ಕೆ ತುಂಬಾ ಚೆನ್ನಾಗಿತ್ತು. aditi prabhudev ಅವ್ರ ಜೊತೆ ನಾವು ಬೆಂಗಳೂರಲ್ಲೂ ಶೂಟ್ ಮಾಡಿದ್ದೆ, ಮತ್ತೆ ತೀರ್ಥಹಳ್ಳಿಯಲ್ಲಿ ಕೂಡ ಶೂಟ್ ಮಾಡಿದ್ದೆ. ಆಮೇಲೆ ಆ ಸಾಂಗ್ ಮುಂಗಾರು ಮಳೆಯಲ್ಲಿ ಕೂಡ ಅವರು ಇದ್ದಾರೆ.
ಹೌದು.
ಅವ್ರು ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್ಡ್ ಆಕ್ಟ್ರೆಸ್ ಅವರು, ತುಂಬಾ ಚೆನ್ನಾಗಿತ್ತು.
ಓಕೆ ಸರ್, ಡೈರೆಕ್ಟರ್ ಬಗ್ಗೆ ಹೇಳೋದಾದ್ರೆ ಅವರು ಇಷ್ಟು ಲೊಕೇಶನ್ಸ್ ಎಲ್ಲ ಕ್ವಾಲಿಟಿಯಾಗಿ ತುಂಬಾ ಚೆನ್ನಾಗಿ ತೋರಿಸ್ಯಾರೆ. ಸೊ ಹೊಸ ಡೈರೆಕ್ಟರ್ ಕೂಡ, ಸೊ ಅವ್ರ ಬಗ್ಗೆ ಹೆಂಗಿತ್ತು ಸರ್ ಎಕ್ಸ್ಪೀರಿಯನ್ಸ್ ನೀವು ವರ್ಕ್ ಮಾಡಿ?
ಬಟ್ ಅವ್ರಿಗೆ ತುಂಬಾ ಎಕ್ಸ್ಪೀರಿಯನ್ಸ್ ಇತ್ತು. ಅವ್ರು ಸಾಕಷ್ಟು ಸಿನಿಮಾ ಅಲ್ಲಿ ಆಗ್ಲೇ ಕೆಲಸ ಮಾಡಿದ್ರು ಅಸೋಸಿಯೇಟ್ ಡೈರೆಕ್ಟರ್ ಆಗಿ. ಸೊ ಸಿನಿಮಾದ ಬಗ್ಗೆ ತುಂಬಾ ಎಕ್ಸ್ಪೀರಿಯನ್ಸ್ ಇತ್ತು. ಆಮೇಲೆ ಅವರು ಡೈರೆಕ್ಟರ್ ಅಲ್ಲ, ಆಮೇಲೆ ಅವರು ಆಸ್ಪೈರಿಂಗ್ ಡೈರೆಕ್ಟರ್ ಆಗಿದ್ರಲ್ಲ ಈ ಕತೆ ಬರಿಬೇಕಂದ್ರೆ. ಸೊ ಈ ಕಥೆಯಲ್ಲಿ ಬರ್ದಿರೋ ಎಲ್ಲಾ ಪಾಯಿಂಟ್ಸ್ಗಳು ತುಂಬಾ ಅವ್ರ ಜೀವನಕ್ಕೆ ತುಂಬಾ ಹತ್ರವಾಗಿತ್ತು. ಸೊ ಅದರಿಂದ ಅಷ್ಟು ಚೆನ್ನಾಗಿ ಸ್ಕ್ರೀನ್ ಮೇಲೆ ತೆಗ್ದಿದ್ದಾರೆ. ಆಮೇಲೆ ಅವ್ರಿಗೆ ಏನ್ ಬೇಕು ಅಂತ ತುಂಬಾ ಕ್ಲಾರಿಟಿಯಲ್ಲಿದ್ರು. ಸೊ ಅವ್ರ ಜೊತೆನೂ ಕೆಲಸ ಮಾಡೋದು ತುಂಬಾ ಚೆನ್ನಾಗಿತ್ತು.
ಓಕೆ ಸರ್, ಇನ್ನು ಭುವನ್ ಮೂವೀಸ್ ಪ್ರೊಡ್ಯೂಸರ್ ಬಗ್ಗೆ ಹೇಳೋದಾದ್ರೆ, ಸೊ ಎಲ್ಲೂ ಕಾಂಪ್ರಮೈಸ್ ಆಗದೆ ಎಲ್ಲ ಟೆಕ್ನಿಷಿಯನ್ಸ್ಗೂ ಹಿಂಗೆ ಮೇಂಟೈನ್ ಮಾಡಬೇಕು, ಇದೇ ಕ್ವಾಲಿಟಿಲಿ ಬರಬೇಕು ಅಂತ ಚೆನ್ನಾಗೆ ಮಾಡ್ಕೊಟ್ಟಿದ್ದಾರೆ, ಇಲ್ಲಿವರೆಗೆ ತಂದಿದ್ದಾರೆ ಮೂವಿನ. ಸೊ ಅವ್ರ ಬಗ್ಗೆ ಹೇಳೋದಾದ್ರೆ
ಅದೇ ಭುವನ್ ಮೂವೀಸ್ ಅವರು ಸುರೇಶ್ ಅವರು ನಮ್ಮ ಪ್ರೊಡ್ಯೂಸರು, ತುಂಬಾ ಈ ಸಿನಿಮಾಗೆ ಏನೇನ್ ಬೇಕು ಎಲ್ಲ ಕೊಟ್ಟಿದ್ದಾರೆ, ಇನ್ನೂ ಜಾಸ್ತಿನೇ ಕೊಟ್ಟಿದ್ದಾರೆ.
ಸುರೇಶ್ ಅವರು.
ಆಮೇಲೆ ಎಲ್ಲ ಹಂತದಲ್ಲಿ ಸಿನಿಮಾ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ, ಸಿನಿಮಾ ಶೂಟಿಂಗ್ ಮಾಡ್ಬೇಕಂದ್ರೆ, ಇವಾಗ ರಿಲೀಸ್ ಟೈಮಲ್ಲಿ, ಎಲ್ಲ ಟೈಮಲ್ಲೂ ಒಂದೊಂದು ಪ್ರೊಡ್ಯೂಸರ್ ಹೇಗೆ ಮಾಡಬೇಕು ಎಲ್ಲಾನು ಕ್ಲೀನಾಗಿ ಮಾಡಿದ್ದಾರೆ. ತುಂಬಾ one of the best producers ನಾನು ಕೆಲಸ ಮಾಡಿರೋರ್ ಜೊತೆ. ಸೊ ತುಂಬಾ ಖುಷಿ ಆಗುತ್ತೆ ಅವ್ರ ಜೊತೆ ಕೆಲಸ ಮಾಡೋದು.
ಓಕೆ ಸರ್, ನೀವು ಶೂಟಿಂಗ್ ಹೋದಾಗ ಶಿವಮೊಗ್ಗ ತೀರ್ಥಹಳ್ಳಿ ಸೈಡು ಏನಾದರೂ ಶೂಟಿಂಗಿಗೆ ಪ್ರಾಬ್ಲಮ್ ಆಗಿದ್ದ ಇನ್ಸಿಡೆಂಟ್ ಏನಾದ್ರು ಇದೆಯಾ ಸರ್? ಅಂದರೆ ಅಲ್ಲಿ ವೆದರು, ಲೊಕೇಶನ್ನು ಆ ಥರ ಏನಾದರೂ, ಯಾಕಂದರೆ ಒಂದು ಕಡೆಯಿಂದ ಒಂದು ಹೋದಾಗ ಸಡನ್ನಾಗಿ ಸೆಟ್ ಆಗಿರಲ್ಲ, ಆ ಥರ ಏನಾದರೂ ಇನ್ಸಿಡೆಂಟ್ಸ್?
ಹಾ, ಇಲ್ಲ, ಆಕ್ಚುಲಿ ತೀರ್ಥಹಳ್ಳಿಗೆ ಹೋದಾಗ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಆ ನೇಚರಲ್ಲಿ ಕೆಲಸ ಮಾಡೋದೇ ತುಂಬಾ ಚೆನ್ನಾಗಿತ್ತು. ಒಂದೊಂದು ಫ್ರೇಮ್ಗಳು ನಮ್ ಸಿನಿಮಾಲ್ ನೋಡ್ಬೋದು, ಅಷ್ಟು ಚೆನ್ನಾಗಿತ್ತು. ಈಗ ಶೂಟಿಂಗ್ ಮುಗಿಸ್ಕೊಂಡು ನಾನು ಹೋಟ್ಲ್ಗೆ ಹೋಗ್ಬೇಕಂದ್ರೆ ಆ ಜರ್ನಿಯಲ್ಲೇ ಒಂದ್ 10 ಸಲ ಗಾಡಿ ನಿಲ್ಸ್ತಾ ಇದ್ದೆ. ಯಾಕಂದ್ರೆ ಎಲ್ಲಿ ನೋಡಿದ್ರೇನು ಅಷ್ಟ್ ಚೆನ್ನಾಗಿತ್ತು. ಎಲ್ಲಾ ಕಡೆ ನಿಲ್ಸಿ ಒಂದ್ 5 ನಿಮಿಷ ನಿಂತ್ಕೊಂಡು ಅದನ್ನ ನೋಡಿ ವಾಪಸ್ ಗಾಡಿಗೆ ಹತ್ಕೊಂಡು ಇನ್ನೂ ಮುಂದೆ ಹೋಗ್ತಾ ಇದ್ದೆ. ಸೊ ಅಷ್ಟು ಬ್ಯೂಟಿಫುಲ್ ಆಗಿತ್ತು ತೀರ್ಥಹಳ್ಳಿ. ಬಟ್ ಒಂದ್ಸಲ ಏನೋ ಅಂದ್ರೆ, ಏನೋ ನಾವು ಯಾವ್ದೋ ಒಂದು ಲೈಟ್ ಯೂಸ್ ಮಾಡ್ತಾ ಇದ್ವಿ.
ಆ ಲೈಟಿಂದ ಒಂದು ಕೆಮಿಕಲ್ ಲೀಕ್ ಆಗಿ ಇಡೀ ತಂಡಕ್ಕೆ ಕಣ್ಣು ಇನ್ಫೆಕ್ಷನ್ ಆಗೋಯ್ತು.
ಓಕೆ
ಸೊ ಎಲ್ಲರ ಕಣ್ಣು ಕೆಂಪಾಗ್ಬಿಟ್ಟು ಒಂಥರ ಚುಚ್ಚೋ ಥರ ಆಗ್ತಾ ಇತ್ತು. ಸೊ ಒಬ್ರಾದ್ಮೇಲೆ ಒಬ್ರಾದ್ಮೇಲೆ ಒಬ್ರಿಗೆ ಆಗ್ತಾ ಇತ್ತು. ನಮಗೂ ಹೇಗಾಯ್ತು ಹೆಂಗಾಯ್ತು ಅಂತ ಗೊತ್ತಾಗ್ಲಿಲ್ಲ ಮುಂಚೆ, ಲೈಟಿಂದ ಅಂತ ಗೊತ್ತಾಗ್ತಿರ್ಲಿಲ್ಲ. ಆಮೇಲೆ ನೋಡಿದಾಗ ಗೊತ್ತಾಯ್ತು ಇದು ಲೈಟಿಂದ ಅಂತ.
ಓಕೆ ಸರ್, vinay rajkumar ಅವ್ರಿಗೆ ಒಂದು ಒಳ್ಳೆ ಕತೆ ಬಂದಿರುತ್ತೆ ಅನ್ಕೊಳ್ಳಿ ಸರ್, ತುಂಬ ಕತೆ ಚೆನ್ನಾಗಿ ಮಾಡ್ಕೊ ಬಂದಿರ್ತಾರೆ. ಸೊ ಅವ್ರ ಹತ್ರ ಪ್ರೊಡ್ಯೂಸರ್ಸ್ ಇರಲ್ಲ. ಸೊ ಅವಾಗ ನಿಮ್ಮ ಉತ್ತರ ಏನಾಗಿರುತ್ತೆ ಸರ್?
ಸರಿ,
ಕತೆ ಚೆನ್ನಾಗಿ ಮಾಡ್ಕೊ ಬಂದಿರ್ತಾರೆ ಡೈರೆಕ್ಟರ್ಸ್, ಓಕೆನಾ, ಅವ್ರ ಹತ್ರ ಪ್ರೊಡ್ಯೂಸರ್ಸ್ ಇರಲ್ಲ. ಸೊ ಅವಾಗ ನಿಮ್ಮ ರಿಯಾಕ್ಷನ್, ನಿಮ್ಮ ಉತ್ತರ ಏನಾಗಿರುತ್ತೆ ಸರ್?
ಸೊ ಅವಾಗ ನಂಗೆ ತುಂಬಾ ಇಷ್ಟ ಆದಾಗ ನನ್ಗೆ ಯಾರೋ ಗೊತ್ತಿದ್ರೆ ಪ್ರೊಡ್ಯೂಸರ್ನ ಅವ್ರನ್ನ ಪಿಚ್ ಮಾಡ್ತೀನಿ, ಇಲ್ಲಾಂದ್ರೆ ಅವ್ರು ತಿರ್ಗಾ ಪ್ರೊಡ್ಯೂಸರ್ ಹುಡುಕೋವರೆಗೂ ಕಾಯ್ತೀನಿ.
ಓಕೆ ಸರ್, ಆ್ಯಸ್ ಅಭಿಮಾನಿಗಳ ಕಮೆಂಟ್ಸ್ಗಳಲ್ಲಿ ಬಂದಿರೋ ಮುಖಾಂತರ ಕೇಳ್ತಾ ಇರೋದು.
ಹ್ಮ್
ಸೊ ಈಗ ಶಾರ್ಟ್ ಫಿಲಮ್ಸ್ ಮಾಡ್ತಾ ಇರೋರು ಕೂಡ ಒಳ್ಳೊಳ್ಳೆ ಫಿಲಮ್ ಮೇಕರ್ಸ್ ಶಾರ್ಟ್ ಫಿಲಮ್ಸಲ್ಲೂ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಯಾಕಂದರೆ PRK ಆಡಿಯೋಗಳಲ್ಲೂ ನಾವು ನೋಡ್ತಾ ಇರ್ತೀವಿ.
ಹ್ಮ್
ಸೊ ಆ ಥರ ಅಪ್ಕಮಿಂಗ್ ಯೂತ್ಸ್ ಡೈರೆಕ್ಟರ್ಗಳಿಗೆ ಏನಾದರೂ ಚಾನ್ಸ್ ಕೊಡ್ತೀರಾ ನಿಮ್ಮದು ಪ್ರೊಡಕ್ಷನಲ್ಲಿ ಏನಾದರೂ ಇದೆಯಾ ಸರ್?
ನಾನೆಲ್ಲ ಹೊಸ ಸಿನಿಮಾ ಹೊಸ ಡೈರೆಕ್ಟರ್ ಜೊತೆನೆ ಕೆಲಸ ಮಾಡಿರೋದಲ್ಲ, ತುಂಬಾ ಸಿನಿಮಾಗಳು ನಾನು ಹೊಸ ಡೈರೆಕ್ಟರ್ ಜೊತೆನೆ ಕೆಲಸ ಮಾಡ್ತೇನೆ. ಸೊ ಗ್ಯಾರಂಟಿ ಅದರ ಮೂವಿ ತುಂಬಾ ಚೆನ್ನಾಗಿದ್ರೆ ಇಲ್ಲ ನಾನೇ ಅದರ ಒಳ್ಳೆ ಶಾರ್ಟ್ ಮೂವಿ ನೋಡಿದ್ರೆ ನಾನೇ ಡೈರೆಕ್ಟಾಗೆ ಅವ್ರನ್ನ ಅಪ್ರೋಚ್ ಮಾಡ್ತೀನಿ.
ಓಕೆ ಸರ್, ನಿಮಗೆ ಏನಾದರೂ ಪ್ಯಾನ್ ಇಂಡಿಯಾ ಮೂವಿ ಬಗ್ಗೆ ಏನಾದರೂ ಏನು ಅನ್ಸುತ್ತೆ ಸರ್? ನಿಮ್ಮ ಮೂವಿಗಳಲ್ಲಿ ಬರೋದು ನಂದು ಎಲ್ಲ ಲ್ಯಾಂಗ್ವೇಜಲ್ಲೂ ರಿಲೀಸ್ ಆಗಬೇಕು ಅನ್ನೋದು ಏನಾದರೂ ಇದೆಯಾ? ಯಾವ ಸಬ್ಜೆಕ್ಟ್ ಆ ಥರ ಬರ್ಬೋದು ನಿಮ್ಮದು ನೆಕ್ಸ್ಟ್?
ಒಳ್ಳೆ ಮೂವಿ ಮಾಡಬೇಕು ಅಂತ ಖಂಡಿತ ಇದೆ. ಸೊ ಅದು ಇಷ್ಟಪಟ್ಟು ನಮ್ಮವ್ರು ಇಷ್ಟಪಟ್ಟು ಬೇರೆಯವರು ಇಷ್ಟ ಅಂದ್ರೆ ಆಮೇಲೆ ಬೇರೆ ಜಾಗದಲ್ಲೂ ಇಷ್ಟಪಟ್ರೆ ಅದು ತುಂಬಾ ಖುಷಿ ಆಗುತ್ತೆ. ಸೊ ಅದ್ ನಾವು ನಮ್ ಸಿನಿಮಾ ಅಷ್ಟು ಯೂನಿವರ್ಸಲ್ ಅಂತ ನಮ್ಗೆ ಅನ್ಸುತ್ತೆ. ಸೊ ಆ ಥರ ಆದ್ರೆ ಖುಷಿ ಆಗುತ್ತೆ.
ಓಕೆ ಸರ್, ಈ ವರ್ಷ ನಮಗೆ ಫಸ್ಟ್ ಹಾಫು ಅಷ್ಟು ಚೆನ್ನಾಗಿ ಹೋಗಿರಲಿಲ್ಲ ಸಿನಿಮಾಗಳು. ಆಫ್ಟರ್ ಸರ್ ಎಕ್ಕ ಇಂದ ಇರ್ಬೋದು, ಎಕ್ಕ ಜೂನಿಯರ್ ಸು ಫ್ರಮ್ ಸೋ ಇಂದ ಮೂವಿಗೆ ಜನ ಬರ್ತಿಲ್ಲ ಬರ್ತಿಲ್ಲ ಅಂದರು, ಜನ ಸಾಗರ. ಈಗ ಜನ ಬಂದರು ಅದಕ್ಕೆ ಟಿಕೆಟ್ ಸಿಗ್ತಿಲ್ಲ, ಥಿಯೇಟ್ರ್ ಇಲ್ಲ ಅನ್ನಂಗಾಗಿದೆ. ಸೊ ಆ ಆ್ಯಸ್ ಅ ಆಡಿಯನ್ಸ್ ಆಗಿ ಮತ್ತು ನೀವೆಲ್ಲ ನೋಡಿದಾಗ ಹೇಗೆ ಅನಿಸ್ತು ಸರ್ ಆ ಸಿನಿಮಾ?
ತುಂಬಾ ಖುಷಿ ಆಗುತ್ತೆ. ಅಂದ್ರೆ ನಮ್ ಜನ ಆಕ್ಚುಲಿ ತುಂಬಾ ಒಳ್ಳೆ ಸಿನಿಮಾ ಕೊಟ್ರೆ ಅವ್ರು ಗ್ಯಾರಂಟಿ ಬಂದು ನೋಡೇ ನೋಡ್ತಾರೆ. ಆಮೇಲೆ ಸಿನಿಮಾ ಚೆನ್ನಾಗಿದ್ರೆ ಅದಾಗದೇ ಅದು ಪ್ರಮೋಟು ಆಗಿ ಜನಕ್ಕೆ ತಲುಪುತ್ತೆ. ಸೊ ಅದೆಲ್ಲ ಒಂದು ಫೇಸಸ್, ಒಂದು ಇಂಡಸ್ಟ್ರಿ ಇದೆ, ಎಲ್ಲ ಕೆಲಸದಲ್ಲೂ ಆ ಫೇಸ್ ಇರುತ್ತೆ. ಒಂದ್ಸಲಿ ತುಂಬಾ ಚೆನ್ನಾಗಿ ಹೋಗ್ತಾ ಇರುತ್ತೆ, ಒಂದ್ಸಲಿ ಹಂಗೆ ನಿಂತ್ಕೊಂಡ್ಬಿಟ್ಟಿರುತ್ತೆ. ಸೊ ತುಂಬಾ ಖುಷಿ ಆಗುತ್ತೆ. ಎಕ್ಕ, ಜೂನಿಯರ್, ಆಮೇಲೆ ಈಗ ಸು ಫ್ರಮ್ ಸೋ ಎಲ್ಲ ತುಂಬಾ ಚೆನ್ನಾಗಿ ಹೋಗ್ತಿದೆ. ನಾನು ತುಂಬಾ ಖುಷಿ ಆಗುತ್ತೆ.
ಸರ್, ಆಮೇಲೆ ವಿನಯ್ ಅವರಿಗೆ ಯಾವುದಾದ್ರೂ ಡ್ರೀಮ್ ರೋಲ್ ಇದೆಯಾ? ಈ ಪಾತ್ರದಲ್ಲೇ ನಾನು ನನ್ನ ಸಿನಿ ಜರ್ನಿಲ್ಲೇ ಆ್ಯಕ್ಟಿಂಗಲ್ಲೇ ಈ ಶೇಡ್ನ ನಾನು ಪ್ಲೇ ಮಾಡಬೇಕು ಅಂತ?
ನಾನು ಏನೇನು ಪ್ಲೇ ಮಾಡಿದೆ ಎಲ್ಲದೂ ತುಂಬಾ ಖುಷಿ ಕೊಟ್ಟಿದೆ ನನಗೆ. ಆ ಥರ ಡ್ರೀಮ್ ರೋಲ್ ಇನ್ನೂ ಯಾವ್ದು ಆಗಿಲ್ಲ. ಮುಂದೆ ಆದ್ರೂ ಅನ್ಸಿದ್ರೆ ನಿಮ್ಗೆ ಹೇಳ್ತೀನಿ. ಈಗ ಸದ್ಯಕ್ಕೆ ಯಾವ್ದು ಇಲ್ಲ.
ಸರ್, ಪೌರಾಣಿಕಲ್ಲೇ ನಾವು ಯಾವಾಗಲೂ ನೋಡ್ಬೋದಾ? ಪೌರಾಣಿಕ, ಮೈಥಾಲಜಿಕಲ್ ಅಥವಾ ಪೌರಾಣಿಕ ಆ ಪಾತ್ರದಲ್ಲಿ ಆ ಕ್ಯಾರೆಕ್ಟರ್ ಆಗಿ ನಿಮ್ಮನ್ನ ಯಾವಾಗಾರ ನೋಡ್ಬೋದಾ?
ಹಾ, ಖಂಡಿತ ಆ ಥರ ಒಳ್ಳೆ ಸ್ಕ್ರಿಪ್ಟ್ ಸಿಕ್ಕಿ ಒಳ್ಳೆ ಪ್ರೊಡ್ಯೂಸರ್ ಸಿಕ್ಕಿದ್ರೆ ಗ್ಯಾರಂಟಿ ಬರುತ್ತೆ.
Sir, ಇನ್ನು ಮೂವಿದು ಇದ್ರ ಬಗ್ಗೆ ಹೇಳೋದಾದ್ರೆ ಸರ್, ನಿಮ್ಮ ಪಾತ್ರನ ನಾವು ಇನ್ನು ಯಾವ್ಯಾವ ಥರ ಶೇಡಲ್ಲಿ ಯಾವ್ಯಾವ ಥರ ನೋಡ್ಬೋದು?
ಯಾವುದು?
ನಿಮ್ಮ 3 ಶೇಡ್ಸಲ್ಲಿದೆ. ಸೊ ಫೈನಲಿ ಏನು ಒನ್ ಲೈನ್ ತಗೊಂಡ್ರೆ ಯಾವ ಥರ ಕೊನೆ ಕನ್ಕ್ಲೂಷನ್ ಏನು ಬರುತ್ತೆ ಸರ್, ಯಾವ ಜಾನರ್ ಅಂತ?
ಯಾವ್ದು ಈ ಸಿನಿಮಾನ?
ಹಾಂ, ಈ ಸಿನಿಮಾ.
ಅಂದ್ರೆ ಇದೊಂದು ಫೀಲ್ ಗುಡ್ ಫ್ಯಾಮಿಲಿ ಸಿನಿಮಾ, ಎಲ್ಲರೂ ನೋಡ್ಬೋದು. ಯಾಕಂದ್ರೆ ಎಲ್ಲ ಏಜ್, ನೀವು ಚಿಕ್ಕ ವಯಸ್ಸಿನ ಒಂದು ಚಿಕ್ಕ ವಯಸ್ಸು ಚಿಕ್ಕ ಹುಡುಗರ ರೋಲು ಇದೆ, ಟೀನೇಜ್ ರೋಲು ಇದೆ, 25 ಅಂದ್ರೆ ಅಡಲ್ಟ್ ರೋಲು ಇದೆ. ಸೊ ಎಲ್ಲ ತರ ಜನನೂ ಈ ತರ ಇದೊಂದು ಸಿನಿಮಾ ನೋಡ್ಬೋದು. ಇದೊಂದು feel good family cinema.
Okay sir, ಇತ್ತೀಚಿನ ಕನ್ನಡ ಇಂಡಸ್ಟ್ರಿ ಸ್ಟಾರ್ಗಳು ಬೇರೆ ಲ್ಯಾಂಗ್ವೇಜಲ್ಲಿ ಕೂಡ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ನಿಮಗೇನಾದರೂ ಬೇರೆ ಲ್ಯಾಂಗ್ವೇಜಿಂದ ಆಫರ್ ಬಂದಿದೆಯಾ?
ಇಲ್ಲ, ನಂಗೆ ಯಾವುದು ಆಫರ್ ಬಂದಿಲ್ಲ, ಬಂದಾಗ ಯೋಚನೆ ಮಾಡ್ತೀನಿ.
ಓಕೆ ಸರ್, ಕೊನೆಯದಾಗಿ ಇದೇ ಆಗಸ್ಟಲ್ಲಿ ರಿಲೀಸ್ ಆಗ್ತಾ ಇದೆ. ಸೊ ಆಡಿಯನ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್, ಥಿಯೇಟ್ರಿಗೆ ಬಂದು ನೋಡಬೇಕು ಅಂತ?
ಅದೇ ಆಗಸ್ಟ್ 29 ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಇದೊಂದು ಡೈರೆಕ್ಟರ್ ಅವರ ಒಂದು ಲೈಫ್ ಸ್ಟೋರಿ ಈ ಸಿನಿಮಾ. ಸೊ ಎಲ್ಲರೂ ಬಂದು ಥಿಯೇಟರ್ಗೆ ನಮ್ಮ ಸಿನಿಮಾ ನೋಡ್ಬೇಕಂತ ಕೇಳ್ತೀನಿ.
Okay sir, all the best sir. ಈ ಸಿನಿಮಾ ಖಂಡಿತ ಕೈ ಹಿಡಿಯುತ್ತೆ.
Thank you,
sir, next ಪ್ರಾಜೆಕ್ಟ್ಸ್ಗಳಿಗೆ ನಾವು ತುಂಬ ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ಇದೇ ಥರ ನಮ್ಮನ್ನ ರಂಜಿಸ್ತಾ ಹೋಗಿ. All the best sir, thank you so much.
thank you.